ಬುಜ್ಜಿ ಗುಬ್ಬಚ್ಚಿಯ ಕೋಪ. ಪಕ್ಷಿಗಳ ಊರಿನಲ್ಲಿ ಆ ವರ್ಷ ಚಳಿಯಂತೂ ತುಂಬಾ ಹೆಚ್ಚಾಗಿ ಇತ್ತು. ಸೂರ್ಯ ಬೆಟ್ಟದ ಹಿಂದೆ ಹೋಗಿ ಸುಮಾರು ಸಮಯನೂ ಆಯ್ತು. ಚಳಿ ಊರಿನಲ್ಲಿ ಹೆಚ್ಚಾಗ್ತಾ ಇತ್ತು. ಎಲ್ಲ ಪಕ್ಷಿಗಳು ಮನೆಯೊಳಗಡೆ ಹೋಗಿ ಮನೆ ಕಿಟಕಿ ಬಾಗಿಲು ಎಲ್ಲ ಹಾಕೊಂಡು ಕಂಬಳಿ ಹೊತ್ಕೊಂಡು ಮಲಗಿದ್ರು. ಆ ಸಮಯದಲ್ಲಿ tuni gubbacci ಮನೆಯಲ್ಲಿ ಅಡ್ಗೆ ಕೆಲಸ ಶುರುವಾಯ್ತು. ಟುನಿ ಬಿಸಿ ಬಿಸಿಯಾದ ಜೋಳ ರೊಟ್ಟಿ ಹಾಗೂ ಬೇಳೆನ ಮಾಡ್ತಾ ಇದ್ಲು. ಅದರ ಪರಿಮಳ ಮನೆ ಇಡೀ ಹರಡ್ತಾ ಇತ್ತು. ಬುಜ್ಜಿ ಗುಬ್ಬಚ್ಚಿ ಹಾಲಲ್ಲಿ ಕೂತ್ಕೊಂಡು ಅವಳ ಗೊಂಬೆಗಳ ಜೊತೆ ಆಟಾಡ್ತಾ ಇದ್ಲು. ಆದ್ರೆ ಅವಳಿಗೆ ಆಟಾಡೋದ್ರಲ್ಲಿ ಮನ್ಸಿಲ್ಲ. ಅವಳಿಗೇನೋ ತಿನ್ಬೇಕು ಅಂತ ಅನಿಸ್ತು. ಆದ್ರಿಂದ ಆಟಾಡ್ದನೆಲ್ಲ ಬಿಟ್ಬಿಟ್ಟು ಅವಳು ತಾಯಿಯ ಹತ್ತಿರ ಹೋದ್ಲು.
ಅಮ್ಮ, ತುಂಬಾ ಹಸಿವಾಗ್ತಾ ಇದೆ, ರೊಟ್ಟಿ ಮಾಡಿ ಕೊಡ್ತೀರಾ?
ಆವಾಗ ಟುನಿ ಕೆಲ್ಸ ಮಾಡ್ಕೊಂಡು,
ಆ ಇನ್ನು ಐದು ನಿಮಿಷ ಮಗಳೇ, ಬಿಸಿ ಬಿಸಿ ಮಾಡಿ ಕೊಡ್ತೀನಿ, ಹೋಗಿ ಕೈಕಾಲ್ ಮುಖ ತೊಳ್ಕೊಂಬಾ.
ಆವಾಗ ಬುಜ್ಜಿ ಗುಬ್ಬಚ್ಚಿ,
ಆ ನನಗೆ ರೊಟ್ಟಿ ಬೇಡ, ನನಗೆ ಪಾಯಸ ಬೇಕು. ಮೊನ್ನೆ ನಾನು ಮಾರ್ಕೆಟಲ್ಲಿ ನೋಡ್ದೆ, ನಂಗೆ ಅದೇ ಬೇಕು, ನನಗೆ ತಿನ್ಬೇಕು ಅನ್ಸುತ್ತೆ. ಏನು ಬೇಳೆ ಪಾಯಸನ? ಈ ಚಳಿಕಾಲದಲ್ಲಿ, ಅದು ಈ ರಾತ್ರಿಯಲ್ಲಿ ಎಲ್ಲಿಂದ ಸಿಗುತ್ತೆ? ಈ ಚಳಿಕಾಲದಲ್ಲಿ ಅಧಿಕವಾಗಿ ಸ್ವೀಟ್ಸ್ ತಿಂದ್ರೆ ಕೆಮ್ಮು ಬರುತ್ತೆ, ಅದರಿಂದ ತಿನ್ಬಾರ್ದು.
ಆವಾಗ ಬುಜ್ಜಿ ಸ್ವಲ್ಪ ಕೋಪದಿಂದ,
ನೋ, ನಾಳೆನಾ? ಇಲ್ಲ, ನನಗೆ ಇವತ್ತೇ ಬೇಕು. ನೀವು ನಾನು ಏನೇ ಕೇಳಿದ್ರು ನನಗೋಸ್ಕರ ಮಾಡೇ ಕೊಡೋದಿಲ್ಲ. ಆ ಚಿನ್ನದ ತಾಯಿ ನೋಡಿ, ಅವನಿಗೆ ಯಾವಾಗಲೂ ಸ್ವೀಟ್ಸ್ನ ಮಾಡಿ ಕೊಡ್ತಾರೆ, ನೀವು ಮಾಡಿಯೇ ಕೊಡಲ್ಲ.
ಟುನಿ ಕೋಪದಿಂದ,
ಅವರು ಕಾಗೆಗಳಮ್ಮ, ಏನ್ ಬೇಕಾದ್ರೂ ತಿನ್ಬೋದು, ಆದ್ರೆ ನಾವು ಪಕ್ಷಿಗಳು, ನಮಗೆ ಇಂಥದ್ ತಿಂದ್ರೆ ಮಾತ್ರ ಜೀರ್ಣ ಆಗೋದು. ಹೇಳ ಮಾತ್ ಕೇಳು. ನಾನು ತಿನ್ನೋದಿಲ್ಲ, ನನಗೆ ಆ ಪಾಯಸನ ಮಾಡ್ಕೊಡ್ತೀರಾ ಇಲ್ವಾ?
ಟುನಿ ಕೋಪದಿಂದ,
ಇಲ್ ನೋಡು, ಮಾಡ್ಕೊಡೋದಿಲ್ಲ ಅಂದ್ರೆ ಮಾಡ್ಕೊಡೋದಿಲ್ಲ. ಮನೆಯಲ್ಲಿ ಬೇಳೆಕಾಳು ಯಾವುದೂ ಇಲ್ಲ, ಬೆಲ್ಲನೂ ಇಲ್ಲ. ಈ ಅರ್ಧ ರಾತ್ರಿಯಲ್ಲಿ ಯಾರು ಅಂಗಡಿಗೆ ಹೋಗೋದು? ತಿಂದ್ರೆ ತಿನ್ನು, ತಿನ್ನದಿದ್ರೆ ಬಿಡು.
ತಾಯಿ ಕೋಪದಿಂದ ಕಿಚ್ಚಾಡಿದಾಗ ಬುಜ್ಜಿಗೆ ಈಗೋ ಹರ್ಟ್ ಆಯ್ತು. ಅವಳಿಗೂ ಕೂಡ ತುಂಬಾನು ಕೋಪ ಬಂತು. ಆವಾಗ ಅವಳು ತಾಯಿ ಹತ್ರ ಕೋಪದಿಂದ,
ಓಹೋ, ನನ್ನ ತಿಂದ್ರೆ ತಿನ್ನು, ತಿನ್ನದಿದ್ರೆ ಹಾಗೆ ಮಲ್ಕೋ ಅಂತ ಹೇಳ್ತಾ ಇದ್ದೀರಾ? ನಿಮಗೆ ನಾನಂದ್ರೆ ಇಷ್ಟನೇ ಇಲ್ಲ, ಅದಕ್ಕೇನೆ ಯಾವಾಗ್ಲೂ ನನ್ಗೇನ್ ಕೇಳಿದ್ರು ಮಾಡ್ಕೊಡೋದಿಲ್ಲ. ಚಳಿಯಲ್ಲಿ ಎಲ್ಲಿಗೇನೆ ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ನಾನು ನೋಡ್ತೀನಿ. ಪರವಾಗಿಲ್ಲ, ನಾನು ಈ ಚಳಿಯಲ್ಲೇ ಹೊರಗಡೆ ಹೋಗಿ ಮಲ್ಕೋತೀನಿ, ನೀನ್ ಆರಾಮವಾಗಿ ಮನೆಯೊಳಗೆ ಮಲ್ಕೋ. ನಾನು ಚಳಿಗೆ ನಡಗಿ ಸಾಯ್ತೀನಿ, ಆವಾಗ ನಿಮ್ಗೆ ಬುದ್ಧಿ ಬರುತ್ತೆ.
ಬುಜ್ಜಿ ಕೋಪದಿಂದ ಬಾಗಿಲು ತೆರ್ಕೊಂಡು ಮನೆ ಹೊರಗಡೆ ಹೋದ್ಲು. ಹೋಗೋ ಕೋಪದಲ್ಲಿ ಅವಳು ಕಂಬಳಿ ಕೂಡ ತಗೊಂಡು ಹೋಗ್ಲೇ ಇಲ್ಲ. ಆವಾಗ ಟುನಿ ತಕ್ಷಣ,
ಏ ಬುಜ್ಜಿ ನಿಲ್ಲೆ, ಎಲ್ಲಿಗೆ ಹೋಗ್ಬೇಡ, ಚಳಿ ಜಾಸ್ತಿ ಆಗ್ತಾ ಇದೆ, ಹೇಳ ಮಾತ್ ಕೇಳೆ.
ಬುಜ್ಜಿ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡು,
ಹ್ಮ್ ಆ ನಾ ಬರೋದಿಲ್ಲ, ನಾನ್ ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ನೀವು ಪಾಯಸ ಮಾಡ್ಕೊಡೋ ತನಕ ಬರೋದಿಲ್ಲ ನಾನು.
ಟುನಿಗೆ ಕೋಪ ಬಂತು.
ಆ ನಾನು ನೋಡ್ತೀನಿ, ಚಳಿ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ನೀನೇ ತಾನಾಗಿ ಒಳಗ್ ಬರ್ತೀಯಲ್ವಾ?
ಟುನಿ ಕೋಪದಿಂದ ಬಾಗಿಲನ್ನ ಸ್ಪೀಡಾಗಿ ಮುಚ್ಚಿದ್ಲು. ಆದ್ರೆ ಚಿಲಕ ಹಾಕ್ಲಿಲ್ಲ. ಅವಳಿಗೆ ಬುಜ್ಜಿನ ನೋಡಿ ತುಂಬಾನು ಬೇಜಾರಾಗ್ತಾ ಇತ್ತು. ಆದ್ರೆ ಬುಜ್ಜಿ ಮಾತ್ರ ಮನೆಯ ಅಂಗಳದಲ್ಲಿ ತುಂಬಾನು ಕೋಪದಿಂದ ಚಳಿನ ಕೂಡ ನೋಡದೆ ಕೈಕಾಲೆಲ್ಲಾನು ಗಟ್ಟಿಯಾಗಿ ಇಟ್ಕೊಂಡು ಕೂತ್ಕೊಂಡ್ಲು. ಆದ್ರೆ ಅವಳಿಗೆ ಚಳಿ ತಡ್ಕೊಳಕ್ಕಾಗ್ತಿಲ್ಲ. ಆದ್ರೆ ತಾಯಿಯ ಮೇಲೆ ಇದ್ದ ಕೋಪ ಸ್ವಲ್ಪನೂ ಕಡಿಮೆ ಆಗ್ಲಿಲ್ಲ. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ,
ನಾನು ಹೊರಗಡೆನೇ ಇರ್ತೀನಿ, ಅಮ್ಮನಿಗೆ ನಾನಂದ್ರೆ ಪ್ರೀತಿ ಇಲ್ಲ ಅಲ್ಲ, ನನಗೋಸ್ಕರ ನಾನು ಕೇಳಿದ ಸ್ವೀಟ್ನ ಮಾಡ್ಕೊಡೋದಿಲ್ಲ ಅಲ್ಲ, ಸರಿ ನಾನು ಇಲ್ಲೇ ಚಳಿಯಲ್ಲಿ ನಡುಗುತ್ತಾ ಇಲ್ಲೇ ಸಾಯ್ತೀನಿ, ಏನಾದ್ರೂ ಅಮ್ಮನಿಗೆ ಯಾವ ತೊಂದರೆ ಇಲ್ವಲ್ಲ.
ಆವಾಗ್ಲೇ ಪಕ್ಕದ ಮನೇಲಿದ್ದ ಚಿಚುಕಾಗೆ ಮೆಲ್ಲೆ ಕಿಟಕಿ ತೆರೆದು ಹೊರಗಡೆ ನೋಡಿದ್ಲು. ಆವಾಗ ಅಲ್ಲೇ ಬುಜ್ಜಿ ಹೊರಗಡೆ ಕೂತ್ಕೊಂಡಿರೋದನ್ನ ನೋಡಿ ಅವಳು ತುಂಬಾನೇ ಆಶ್ಚರ್ಯದಿಂದ ಈ ರೀತಿ ಹೇಳಿದ್ಲು.
ಅರೆ ಏನಿದು, ಈ ಸಮಯದಲ್ಲಿ ಬುಜ್ಜಿ ಮನೆಯಿಂದ ಹೊರಗ್ ಬಂದು ಹೊರಗೆ ಈ ಚಳಿಯಲ್ಲಿ ನಿಂತಿದ್ದಾಳೆ ಅಂದ್ರೆ ಏನೋ ಗಲಾಟೆ ಆಗಿರ್ಬೇಕು, ಹೋಗಿ ಮಾತಾಡಿಸ್ತೀನಿ.
ಚಿಚುಕಾಗೆ ತಕ್ಷಣ ಒಂದು ಗೋಣಿನ ತಲೆ ಮೇಲೆ ಹಾಕೊಂಡು ಮನೆಯಿಂದ ಹೊರಗಡೆ ಬಂದ್ಲು. ಅವಳು ಬುಜ್ಜಿ ಗುಬ್ಬಚ್ಚಿಯ ಹತ್ತಿರ ಹೋಗಿ ಅವಳ ಹತ್ರ ತುಂಬಾನು ಪ್ರೀತಿಯಿಂದ,
ಅಯ್ಯೋ ಬುಜ್ಜಿ, ಏನಾಯ್ತಮ್ಮ ಈ ಚಳಿಯಲ್ಲಿ ಒಬ್ಳೇ ಕೂತಿದೀಯಾ? ನಿಮ್ಮಮ್ಮ ಹೊಡೆದ್ರಾ?
ಬುಜ್ಜಿ ತುಂಬಾ ಬೇಜಾರಿಂದ,
ಆ ಹೌದತ್ತೆ, ಅಮ್ಮನಿಗೆ ನಾನಂದ್ರೆ ಇಷ್ಟ ಇಲ್ಲ. ನಾನು ಬೇಳೆಕಾಳು ಪಾಯಸ ಮಾಡ್ಕೊಡಿ ಅಂತ ಹೇಳಿದ್ದಕ್ಕೆ ಮಾಡ್ಕೊಡಲ್ಲ, ಬೇಕಾದ್ರೆ ಹೊರಗೋಗು ಅಂತ ಕಳಿಸ್ಬಿಟ್ರು.
ಚಿಚು ತುಂಬಾ ಬೇಜಾರಿಂದ,
ಅಯ್ಯೋ ಪಾಪ, ಈ ರೀತಿ ಸ್ವಂತ ಮಗಳಿಗೆ ಮೋಸ ಮಾಡಿ ದ್ರೋಹ ಮಾಡಿ ಮನೆಯಿಂದ ಈಚೆ ಕಳ್ಸಿದಾಳಂದ್ರೆ ನಿಜವಾಗಿ ನಿನ್ ತಾಯಿಗೆ ನಿನ್ ಮೇಲೆ ಪ್ರೀತಿ ಇಲ್ವಾ? ನನಗೆ ತುಂಬಾ ಚಳಿ ಆಗ್ತಾ ಇದೆ, ಆದ್ರೂ ಕೂಡ ನಾನು ಮನೆಯೊಳಗೆ ಹೋಗೋದಿಲ್ಲ. ಅಮ್ಮ ಬಂದು ನನ್ ಜೊತೆ ಬೇಡ್ಕೊಂಡ್ರೆ ಮಾತ್ರ ಹೋಗೋದು.
ಚಿಚು ಸ್ವಲ್ಪ ಕೋಪದಿಂದ,
ಆ ಹೌದೌದು, ನೀನು ನಿಮ್ ತಾಯಿಗೆ ಯಾವುದಕ್ಕೂ ಕಡಿಮೆ ಆಗಿಲ್ಲ. ನೀನು ನಿಮ್ ತಾಯಿ ಹೇಳಿದ್ಲು ಅಂತ ಮನೆಯೊಳಗೆ ಹೋಗ್ಬೇಡ. ನಿಮ್ ತಾಯಿಯಾಗಿ ಬಂದು ನಿನ್ನ ಕರ್ಕೊಂಡೋಗೋ ತನಕ ನೀನು ಹೊರಗಡೆನೇ ಇರು. ಆವಾಗ್ಲೇ ನಿನ್ ತಾಯಿಗೆ ಕೂಡ ಬುದ್ಧಿ ಬರೋದು. ಆ ಅತ್ತೆ, ನನ್ ಮನೆಯೊಳಗೆ ಹೋಗೋದಿದ್ರೆ ಅಮ್ಮ ಭಯಪಡ್ತಾರಾ? ಹೌದೌದು, ಅಮ್ಮ ಖಂಡಿತ ಭಯಪಡ್ತಾರೆ. ನೀನು ಇಲ್ಲೇ ಕೂತ್ಕೊಂಡು ಜೋರಾಗಿ ಅಳ್ತಾ ಇರು, ಆವಾಗ ಅಕ್ಕಪಕ್ಕದವ್ರು ಕೂಡ ನಿಮ್ ತಾಯಿನ ಬೈತಾರೆ. ಅತ್ತೆ, ಹಾಗಾದ್ರೆ ನಾನ್ ಜೋರಾಗಿ ಅಳ್ತೀನಿ.
ಚಿಚು ನಗುತ್ತಾ,
ಹಾ ಸರಿ ಸರಿ, ನಾನು ಹೋಗ್ತೀನಿ, ನೀನ್ ಇಲ್ಲೇ ಕೂತ್ಕೊಂಡು ಅಳ್ತಾ ಇರು.
ಹಾಗಂತ ಹೇಳಿ ಚಿಚುಕಾಗೆ ಅವಳ ಮನೆಯೊಳಗಡೆ ಹೋದ್ಲು. ರಾತ್ರಿ ಸಮಯ, ಇನ್ನು ಸಮಯ ಹೋಗ್ತಾನೇ ಇತ್ತು. ಚಳಿ ಹೆಚ್ಚಾಗ್ತಾ ಇತ್ತು. ಪಾಪ ಬುಜ್ಜಿಯಿಂದ ಚಳಿ ತಡ್ಕೊಳಕ್ಕಾಗ್ತಿಲ್ಲ. ಅಲ್ಲೆಲ್ಲ ಘಟಘಟ ನಡುಗ್ತಾ ಇತ್ತು. ಆವಾಗ್ಲೇ ಕೆಲ್ಸ ಮುಗಿಸ್ಕೊಂಡು ಚೋಟು ಮನೆಗೆ ವಾಪಸ್ ಹೋಗ್ತಾ ಇದ್ದಾಗ ಮನೆ ಹೊರಗಡೆ ಇದ್ದ ಬುಜ್ಜಿನ ನೋಡಿದ್ಲು.
ಅಯ್ಯೋ ಬುಜ್ಜಿ, ಯಾಕಮ್ಮ ಹೀಗೆ ಅಳ್ತಾ ಇದ್ದೀಯಾ? ಚಳಿಯಲ್ಲಿ ಇಲ್ಲೇ ಇದ್ರೆ ಆಮೇಲೆ ಮರಕಟ್ಟಿ ಹೋಗುತ್ತೆ.
ಬುಜ್ಜಿ ನಡುಗುತ್ತಾ,
ಅತ್ತೆ, ಇಲ್ಲ ಅತ್ತೆ, ನನ್ ಮನೆಯೊಳಗೆ ಹೋಗಲ್ಲ. ನಾನ್ ಕೇಳಿದ ಪಾಯಸ ನಮ್ಮಮ್ಮ ಮಾಡ್ಕೊಡ್ಲೇಬೇಕು. ಅಯ್ಯೋ ಹುಚ್ಚು ಹುಡುಗಿ, ಈ ಮಂಜಿನಲ್ಲಿ ನೀನು ಸಕ್ಕರೆ ತಿಂದ್ರೆ ಏನಾಗುತ್ತೆ? ಕೆಮ್ಮು ಬರುತ್ತೆ. ಪಾಪ ನಿಮ್ಮಮ್ಮ ನಿನ್ನ ಆಲೋಚನೆ ಮಾಡ್ಕೊಂಡು ದುಃಖ ಪಡ್ತಿರ್ತಾಳೆ. ಆ ಅತ್ತೆ, ಚಿಚ್ಚು ಅತ್ತೆ ಹೇಳಿದ್ದಾರೆ ಅಮ್ಮನಿಗೆ ನನ್ ಮೇಲೆ ಪ್ರೀತಿ ಇಲ್ಲ, ನಾನು ಇಲ್ಲೇ ಹೊರಗಡೆ ಕೂತ್ರೇನೆ ಅಮ್ಮನಿಗೆ ಬುದ್ಧಿ ಬರೋದು ಅಂತ.
ಚೋಟು ತಲೆ ಮೇಲೆ ಕೈಯಿಟ್ಟು,
ಅಯ್ಯೋ ಬುಜ್ಜಿ, ಆ ಚಿಚ್ಚುಕಾಗೆ ಮಾತ್ ಕೇಳ್ತೀಯಾ? ಆ ಚಿಚ್ಚು ನಿನ್ನ ಈ ಚಳಿಯಲ್ಲಿ ಕೂತ್ಕೊಂತ ಹೇಳಿ ಬೆಚ್ಚಗೆ ಹೋಗಿ ಒಳಗೆ ಮಲಗಿ ನಿದ್ರೆ ಮಾಡ್ತಿದ್ದಾಳೆ. ನಿಮ್ ತಾಯಿ ಎಷ್ಟು ಪಾಪ, ನಿನ್ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅವಳಿಗೆ. ಮೊನ್ನೆ ನಿಂಗ್ ಜ್ವರ ಬಂದಾಗ ಎಷ್ಟು ದುಃಖ ಪಟ್ಲು.
ಅದನ್ನು ಕೇಳಿ ಬುಜ್ಜಿ ಮನ್ಸು ಸ್ವಲ್ಪ ಬದಲಾದ್ರೂ ಕೂಡ ಅವಳ ಕೋಪ ಸ್ವಲ್ಪ ಹಾಗೇನೇ ಇತ್ತು.
ಏನಾದ್ರೂ ಸರಿ, ನಾ ಒಳಗಡೆ ಹೋಗಲ್ಲ. ಅಯ್ಯೋ, ಎಲ್ಲ ನಿನ್ ಕರ್ಮ, ನಾನೋಗಿ ನಿಮ್ ತಾಯಿ ಜೊತೆ ಮಾತಾಡ್ತೀನಿ.
ಚೋಟು ಟುನಿ ಮನೆಯ ಬಾಗಿಲನ್ನ ತಟ್ಟದ್ಲು. ಒಳಗಡೆ ಹೋಗಿ ನೋಡಿದ್ಲು. ಟುನಿಯ ಕಣ್ಣಲ್ಲಿ ಕಣ್ಣೀರು.
ಒಟ್ಟು ನೋಡ್ದ ನನ್ ಮಗಳ ಹಠ, ಹೊರಗೆ ಹಠ ಮಾಡ್ಕೊಂಡು ಕೂತಿದ್ದಾಳೆ. ನನ್ ಕರೆದ್ರೆ ಬರ್ತಾ ಇಲ್ಲ. ನನಗೆ ಮನೆಯೊಳಗೆ ಕೂತ್ಕೊಂಡು ನೆಮ್ಮದಿನೇ ಇಲ್ಲ. ಆದ್ರೆ ಇವಾಗ ನಾನೋಗಿ ಕರೆದ್ರೆ ಪ್ರತಿಯೊಂದಕ್ಕೂ ಅವಳು ಹೀಗೇನೆ ಹಠ ಮಾಡ್ತಾಳೆ. ತುನಿ, ಅವಳು ಚಿಕ್ಕ ಮಗು, ಅವಳಿಗೆ ಚಿಚ್ಚುಕಾಗೆ ಏನೆಲ್ಲ ಹೇಳ್ಕೊಟ್ಟು ಅವಳ ಹಠನ ಜಾಸ್ತಿ ಮಾಡ್ತಿದ್ದಾಳೆ. ನೀನೇ ಅರ್ಥ ಮಾಡ್ಕೊಂಡು ಸ್ವಲ್ಪ ಕರಿ ಅವಳನ್ನ. ಸರಿ ಚೊಟ್ಟು, ನನ್ ಜೊತೆ ಒಂದ್ ಪ್ಲಾನ್ ಇದೆ, ನೀನ್ ಇಲ್ಲಿಂದ ಹೊರಡು.
ಚೋಟು ಹೋದ್ಮೇಲೆ tuni gubbacci ಅಡಿಗೆ ಮನೆಗೆ ಹೋದ್ಲು. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಲು. ಈ ಕಡೆ ಬುಜ್ಜಿಯಿಂದ ಚಳಿ ಅಂತೂ ತಡ್ಕೊಳಕ್ ಆಗ್ತಾ ಇತ್ತಿಲ್ಲ.
ನನಗೆ ತುಂಬಾನೇ ಭಯ ಆಗ್ತಾ ಇದೆ. ಚಿಚ್ಚು ಅತ್ತೆ ಹೇಳಿದ ರೀತಿ ಅಮ್ಮ ತುಂಬಾ ಕಟುಕಿನ. ನಾನು ಹೀಗೆ ಚಳಿಯಲ್ಲಿ ಕೂತಿದ್ದೀನಿ, ನನ್ನ ಕರೀಲಿಕ್ಕೆ ಬರ್ತಾನೆ ಇಲ್ಲ. ನಂಗೆ ಬೇರೆ ಹಸಿವಾಗ್ತಾ ಇದೆ, ತುಂಬಾ ಭಯ ಆಗ್ತಿದೆ.
ಸರಿಯಾಗಿ ಆ ಸಮಯದಲ್ಲಿ ಮನೆಯೊಳಗಡೆಯಿಂದ ಒಂದು ಪರಿಮಳ ಹೊರಗಡೆ ತನಕ ಬಂತು. ಅದು ತುಪ್ಪದಲ್ಲಿ ಗೋಡಂಬಿನ ಹುರಿಯುವ ಆ ಪರಿಮಳ. ಅದು ಬಂದ ತಕ್ಷಣ ಬುಜ್ಜಿ ಗುಬ್ಬಚ್ಚಿಗೆ ತುಂಬಾನೂ ಸಂತೋಷ ಆಯ್ತು. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ,
ಇದೇನು ಹೆಸರು ಕಾಳು ಸ್ಮೆಲ್ಲು, ಹಾಗೆ ಬೆಲ್ಲದ ರುಚಿ, ಅಮ್ಮ ಏನ್ ಮಾಡ್ತಿದ್ದಾರೆ?
ಬುಜ್ಜಿ ಹಾಗಂತ ಅನ್ಕೊಂಡು ಮನೆ ಕಿಟಕಿಯಿಂದ ಒಳಗಡೆ ಇಣುಕಿ ನೋಡಿದ್ಲು. ಆವಾಗ tuni gubbacci ತುಪ್ಪ, ಬೆಲ್ಲದ ಪಾಗು ಹಾಗೂ ಗೋಡಂಬಿನ ಇಟ್ಕೊಂಡು ಏನೋ ಸ್ವೀಟ್ನ ತಯಾರು ಮಾಡ್ತಾ ಇದ್ಲು. ಆವಾಗ ಬುಜ್ಜಿಯ ಕಿವಿಯಲ್ಲಿ ಬೀಳೋ ಥರ tuni gubbacci ತುಂಬಾನು ಜೋರಾಗಿ,
ಅಪ್ಪ, ಈ ಗೋಡಂಬಿ ಬೆಲ್ಲದ ವಾಸನೆಗೆ ಮೂಗು ಘಮಘಮ ಅಂತ ಬರ್ತಾ ಇದೆ. ಇದನ್ನ ಬಿಸಿ ಬಿಸಿ ತಿನ್ಬೇಕು. ಇದೇ ಬುಜ್ಜಿ ಇದ್ದಿದ್ರೆ ಎಷ್ಟು ಖುಷಿ ಖುಷಿಯಾಗಿ ತಿಂತಾ ಇದ್ಲು. ಪಾಪ ಅವಳು ಹೊರಗಡೆ ಇದ್ದಾಳೆ. ಸರಿ, ನನ್ ಮಗಳಿಗೆ ಇದನ್ನ ತಿನ್ಲಿಕ್ಕೆ ಅದೃಷ್ಟ ಇಲ್ಲ, ನಾನೇ ಬಿಸಿ ಬಿಸಿ ತಿಂತೀನಿ. ಇಲ್ಲದಿದ್ರೆ ಬೆಳಿಗ್ಗೆ ಆ ಚಿನ್ನುಗೆ ಕೊಡ್ತೀನಿ. ಆ ಚಿನ್ನುಗೆ ಕೂಡ ಈ ಬೆಲ್ಲದ ಪಾಕ ಅಂದ್ರೆ ತುಂಬಾ ಇಷ್ಟ.
ಅದನ್ನು ಕೇಳಿದಾಗ ಬುಜ್ಜಿಗೆ ಹಸಿವು ಹೆಚ್ಚಾಗ್ತಾ ಇತ್ತು.
ಆ ಚಿನ್ನು ಕಾಗೆಗೆ ಕೊಡ್ತಾರಾ? ಅಯ್ಯೋ!
ಹಾಗಂತ ಅನ್ಕೊಂಡು
ಆ, ಅಮ್ಮ ಕಳ್ಳಿ, ನನಗೆ ಇಷ್ಟವಾದ ಸ್ವೀಟ್ನ ಮಾಡಿ ಇಲ್ಲ ಅಂತ ಹೇಳಿದ್ರ ಇದನ್ನ ಯಾರು ಕೊಡೋದಿಲ್ಲ, ಇದು ನಂದು.
ಪಕ್ಕದ ಮನೆಯದ ಚಿಚುಕಾಗೆಗೂ ಕೂಡ ಆ ಪರಿಮಳ ಹೋಯಿತು. ಆವಾಗ ಚಿಚುಕಾಗೆ ಪಕ್ಕದ ಮನೆ ಗೋಡೆ ಮೇಲೆ ನಿಂತ್ಕೊಂಡು,
ತುನಿ ತುನಿ, ಏನಾ ವಾಸನೆ? ಅರ್ಧ ರಾತ್ರಿಯಲ್ಲಿ ಏನು ರುಚಿಕರವಾದ ಅಡಿಗೆ ಮಾಡ್ತೀಯಾ? ನನಗೂ ಒಂಚೂರು ಕೊಡ್ತೀಯಾ?
ಆವಾಗ ಟುನಿ,
ಅಯ್ಯೋ ಚಿಚ್ಚು, ಇದ್ನ ನಾನು ನನ್ನ ಬುಜ್ಜಿಗೋಸ್ಕರ ಮಾಡಿದ್ದು. ಅವಳು ನೋಡಿದ್ರೆ ಆಟ ಮಾಡ್ಕೊಂಡು ಹೊರಗೆ ಕೂತಿದ್ದಾಳೆ. ಅವಳು ಬರದಿದ್ರೆ ನಾಳೆ ಬೆಳಿಗ್ಗೆ ನಿನಗೂ ನಿನ್ ಮಗ ಚಿನ್ನುಗೂ ಕೊಡ್ತೀನಿ.
ಚಿಚು ಆಸೆಯಿಂದ,
ಓ ಹೌದಾ ಬುಜ್ಜಿ, ನೀನು ಹೊರಗಡೆನೆ ಕೂತ್ಕೋ, ನಿಮ್ಮಮ್ಮ ಕರೆದ್ಲು ಅಂತ ಒಳಗ್ ಹೋಗ್ಬೇಡ, ಆಮೇಲೆ ನೀನ್ ಸೋತೋಗ್ತೀಯ, ನಾನೋಗಿ ಅದನ್ನ ತಗೋತೀನಿ.
ಇವಾಗ್ಲೇ ಬುಜ್ಜಿಗೆ ಚಿಚು ಯಾರು ಅನ್ನೋದು ಅರ್ಥ ಆಯ್ತು.
ಓಹೋ ಅತ್ತೆ, ನಮ್ಮಮ್ಮ ಮಾಡಿದ ಸ್ವೀಟ್ನ ನೀವೇ ತಿನ್ಬೇಕು ಅಂತ ನನ್ನ ಇಲ್ಲೇ ಕೂತ್ಕೋ ಅಂತೀರಾ? ನಿಮ್ಮ ಹಾಗೆ ನಾನೇನಲ್ಲ.
ಬುಜ್ಜಿ ತಕ್ಷಣ ಎದ್ಲು. ಕೋಪ ಎಲ್ಲ ಏನೂ ಇಲ್ಲ. ಅವಳು ಹೋಗಿ ಬಾಗಿಲನ್ನ ಮೆಲ್ಲೆ ತಳ್ಳದ್ಲು. ಬಾಗಿಲು ಕೂಡ ತೆರ್ಕೊಳ್ತು. ಅವಳು ತಕ್ಷಣ ಟುನಿಯ ಹತ್ತಿರ ಹೋಗಿ,
ಅಮ್ಮ ನನ್ ಬಂದಾಯ್ತು, ಬೇಗ ಬಾಗ್ಲಾಕಿ, ಆ ಚಿಚ್ಚು ಅತ್ತೆ ಒಳಗಡೆ ಬಂದ್ಬಿಡ್ತಾರೆ.
ಟುನಿ ನಗುತ್ತಾ,
ಓ ಬಂದ ಮಗ್ಳೇ, ನಿನ್ನ ಸಪತ ಏನಾಯಿತು? ಹೊರಗೆ ಹೋಗಲ್ವಾ? ಸಪತನೂ ಇಲ್ಲ, ಏನೂ ಇಲ್ಲ. ನನಗೆ ಈ ಪಾಕ ಬೇಕು, ಬೇಗ ಬಾಗ್ಲಾಕು, ಆ ಚಿಚ್ಚು ಅತ್ತೆ ಒಳಗ್ ಬಂದ್ಬಿಡ್ತಾರೆ.
ಟುನಿ ಬಾಗಿಲಾಕಿ ಚಿಲಕಾನು ಹಾಕಿದ್ಲು. ಆಮೇಲೆ ಮಗಳಿಗೋಸ್ಕರ ಒಂದು ಬೆಚ್ಚಗಿರುವ ಕಂಬಳಿ ತಗೊಂಡ್ ಬಂದು,
ನೋಡ್ದ ಬುಜ್ಜಿ, ಅಮ್ಮನಿಗೆ ನಿನ್ ಮೇಲೆ ಪ್ರೀತಿ ಇಲ್ಲದಿದ್ರೆ ನಿನಗೋಸ್ಕರ ಈ ಪಾಕನ ಮಾಡ್ತಾ ಇದ್ನಾ? ಇದನ್ನ ನಿನಗ್ ಮಾಡ್ಕೊಡ್ಬಾರ್ದು ಅಂತ ಅಲ್ಲ, ಇದನ್ನ ತಿಂದ್ರೆ ಆರೋಗ್ಯ ಹಾಳಾಗುತ್ತೆ ಅಂತಾನೆ. ಆದ್ರೆ ನೀನ್ ನನ್ನ ಅರ್ಥ ಮಾಡ್ಕೊಳ್ದೆ ಹೊರಗಡೆ ಹೋಗಿ ಹಠ ಮಾಡ್ಕೊಂಡಿದ್ದೀಯಾ.
ಬುಜ್ಜಿ ತಾಯಿನ ತಬ್ಬಿ ಇಟ್ಕೊಂಡು ಅಳ್ತಾ ಇದ್ಲು.
ಸಾರಿ ಅಮ್ಮ, ಚಿಚ್ಚು ಅತ್ತೆ ಮಾತ್ ಕೇಳ್ಕೊಂಡು ನಿನ್ ಮನ್ಸಿಗೆ ನೋವಾಗುವ ರೀತಿ ನಡ್ಕೊಂಡೆ. ನನ್ ಮಾಡಿದ್ದು ತಪ್ಪೇ ಅಮ್ಮ. ಸರಿ ಕಣಮ್ಮ, ಅಳ್ಬೇಡ. ಆ ಚಿಚ್ಚು ಅತ್ತೆ ಬಗ್ಗೆ ಇವಾಗ್ಲಾದ್ರೂ ನಿನ್ಗೆ ಗೊತ್ತಾಯ್ತಲ್ಲ. ತಗೋ, ಬಿಸಿ ಬಿಸಿ ಈ ಪಾಯಸನ ಕುಡಿ.
ಟುನಿ ಅವಳು ಮಾಡಿದ ಸ್ವೀಟನ್ನ ತಟ್ಟೆಯಲ್ಲಿ ಹಾಕಿ ಕೊಟ್ಟಾಗ ಬುಜ್ಜಿ ಅದನ್ನ ಸಂತೋಷವಾಗಿ ತಿಂದ್ಲು.
ಬಾ, ಸೂಪರ್ ಆಗಿದೆ ಅಮ್ಮ, ಹೊಟ್ಟೆ ಒಳಗೆ ಬಿಸಿಯಾಗಿದೆ.
ಆವಾಗ್ಲೇ ಮನೆ ಹೊರಗಡೆ ಟಕ್ ಟಕ್ ಅನ್ನುವ ಒಂದು ಶಬ್ದ. ಚಿಚುಕಾಗೆ ಕಿಟಕಿಯಿಂದ,
ಬುಜ್ಜಿ ಇನ್ನು ಹೊರಗಡೆ ತಾನೇ ಇದ್ದಾಳೆ, ಆ ಪಾಕನ ಈ ಕಡೆ ಕೊಡು, ಅದು ತಣ್ಣಗಾಗ್ಬಿಡುತ್ತೆ.
ಬುಜ್ಜಿ ಕಿಟಕಿ ಹತ್ತಿರ ಹೋಗಿ ಅದನ್ನ ಓಪನ್ ಮಾಡಿ ಬಾಯಲ್ಲಿ ಸ್ವೀಟ್ನ ಇಟ್ಕೊಂಡು,
ಸರಿ ಅತ್ತೆ, ನನ್ ಮನೆಯೊಳಗೆ ಬಂದಾಯ್ತು, ಪಾಕ ತುಂಬಾ ಚೆನ್ನಾಗಿದೆ. ನಾನು ಇದನ್ನ ತಿಂದು ನಾಳೆ ನಿಮಗೆ ಖಾಲಿ ಪಾತ್ರೆನ ತೋರಿಸ್ತೀನಿ. ಗುಡ್ ನೈಟ್ ಅತ್ತೆ.
ಆವಾಗ ಚಿಚುಕಾಗೆ,
ಅಯ್ಯೋ, ನನ್ ಪ್ಲಾನ್ ಎಲ್ಲ ಹೋಗ್ಬಿಡ್ತಲ್ವಾ? ಅಯ್ಯೋ, ವಾಸನೆಗೆ ಇವಾಗ ನಿದ್ರೆ ಕೂಡ ಬರೋದಿಲ್ಲ. ತುನಿ, ನೀ ನನ್ಗೆ ಮೋಸ ಮಾಡ್ದೆ. ಮಕ್ಳಿಗೆಲ್ಲ ಈ ರೀತಿ ಚಾಡಿ ಹೇಳ್ಕೊಟ್ರೆ ಹೀಗೇನೆ ಆಗೋದು. ಹೋಗಿ ಮಲ್ಕೋ.
ಟುನಿ ಹಾಗೂ ಬುಜ್ಜಿ ಇಬ್ರು ನಗಾಡ್ತಾ ಆಮೇಲೆ ಹೋಗಿ ಬೆಚ್ಚಗೆ ಮಲ್ಕೊಂಡ್ರು. ಹೊರಗಡೆ ಚಳಿ ಜಾಸ್ತಿ ಇದ್ರೂ ಕೂಡ ತಾಯಿ ಮಗಳ ಪ್ರೀತಿ ಅವ್ರಿಗೆ ತುಂಬಾನೇ ಬೆಚ್ಚಗೆ ಅನ್ನಿಸ್ತು. ಆದ್ರೆ ಚಿಚುಕಾಗೆ ಆ ಪಾಕದ ವಾಸನೆ ಮಾತ್ರ ನೋಡ್ಕೊಂಡು ಆಮೇಲೆ ಅವಳ ಮನೆಯೊಳಗಡೆ ಹೋಗಿ ಕೂತ್ಕೊಂಡ್ಲು. ಪಕ್ಷಿಗಳ ಊರಿನಲ್ಲಿ ಚಳಿ ಡಿಸೆಂಬರ್ ತಿಂಗಳು ತುಂಬಾನೇ ಜಾಸ್ತಿ ಇತ್ತು. ಬೆಳಿಗ್ಗೆ ನಾಲ್ಕು ಗಂಟೆಗೆಲ್ಲ ಭಯಂಕರವಾದ ಮಂಚುಮಳೆ ಬೀಳ್ತಾ ಇತ್ತು. ಆ ಮಂಚುಮಳೆಯಿಂದ ಮರಗಳೆಲ್ಲಾನು ಹಸಿರು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಕಾಣಿಸ್ತಿತ್ತು. ಆ ಸಮಯದಲ್ಲಿ tuni gubbacci ಚಳಿಯಲ್ಲಿ ನಡುಗುತ್ತಾ ರಂಗೋಲಿ ಹಾಕ್ತಾ ಇದ್ಲು. ಟುನಿ ಅವಳ ಮನ್ಸಲ್ಲಿ,
ಹಬ್ಬಾ, ಇವತ್ತು ಚಳಿ ಜಾಸ್ತಿ ಇದೆ. ಆದ್ರೂ ಇವತ್ತು ಕ್ರಿಸ್ಮಸ್ ಅಲ್ವಾ, ಸಡಗರ ಇರಲೇಬೇಕು. ಆದ್ರೂ ಬುಜ್ಜಿ ಇನ್ನೂ ಎದ್ದೇಳಲೇ ಇಲ್ಲ.
ನಿದ್ರೆಯಿಂದ ಎಚ್ಚರವಾದ ಬುಜ್ಜಿ ಗುಬ್ಬಚ್ಚಿ ಕಿಟಕಿಯಿಂದ ಮನೆ ಹೊರಗಡೆ ನೋಡಿದ್ಲು. ಬುಜ್ಜಿ ತುಂಬಾನು ಖುಷಿಯಾಗಿ,
ಅಮ್ಮ, ಹೊರಗೆ ನೋಡಮ್ಮ, ಎಷ್ಟು ಬಿಳಿಯಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಮ್ಮ, ಇವತ್ತು ಸಾಂತಾ ಕ್ಲಾಸ್ ಬರ್ತಾರಾ? ನನಗೋಸ್ಕರ ಗಿಫ್ಟ್ ತಂದು ಕೊಡ್ತಾರಾ?
tuni gubbacci ನಗುತ್ತಾ,
ಆ ಬರ್ತಾರಮ್ಮ, ನೀನು ಒಳ್ಳೆ ಬುದ್ಧಿಯಿಂದ ಇದ್ರೆ ಖಂಡಿತವಾಗಿ ಅವರು ಬರ್ತಾರೆ. ನಾವು ಚರ್ಚಿಗೆ ಹೋಗ್ಬೇಕು, ಹೋಗಿ ರೆಡಿಯಾಗು.
ಆವಾಗ್ಲೇ ಪಕ್ಕದ ಮನೆಯಲ್ಲಿದ್ದ ಚಿಚುಕಾಗೆಯ ಮನೆಯಲ್ಲಿ ದೊಡ್ಡ ಜಗಳ ನಡೀತಾ ಇತ್ತು. ಆವಾಗ ಚಿಚು ಕೋಪದಿಂದ,
ಆ ಚಿನ್ನು, ಆ ಸ್ಟಾರ್ನ ಸರಿಯಾಗಿ ಕಟ್ಟು, ಅದು ಗಾಳಿಯಲ್ಲಿ ತೇಲ್ತಾ ಇರಬಾರ್ದು. ನಾವೇ ಇವತ್ತು ಬೆಸ್ಟ್ ಡೆಕೋರೇಷನ್ ಅಂತ ಪ್ರೈಸ್ನ ತಗೋಬೇಕು. ಆ ತುನಿ ಮಾಡಿರುವ ಡೆಕೋರೇಷನ್ಗಿಂತ ನಮ್ಮ ಡೆಕೋರೇಷನ್ ಚೆನ್ನಾಗಿರ್ಬೇಕು. ಅಮ್ಮ, ನನಗೆ ಆಗ್ತಾ ಇಲ್ಲ, ಈ ಸ್ಟಾರು ತುಂಬಾ ಭಾರವಾಗಿದೆ. ಈ ತಂಪಲ್ಲಿ ನನಗೆ ಮೇಲೆ ಕಟ್ಟಕ್ಕಾಗ್ತಿಲ್ಲ. ಇದರಲ್ಲಿ ಏನಮ್ಮ ಇಟ್ಟಿದೀಯಾ? ಆ ಅದ್ರಲ್ಲಿ ಎರಡು ಕಲ್ಲು ಹಾಕಿದೀನಿ, ಗಾಳಿಗೆ ಹಾರ್ಬಾರ್ದಲ್ವಾ? ನನ್ನ ಬುದ್ಧಿವಂತಿಕೆ ನೋಡ್ದ ಹೇಗಿದೆ ಅಂತ. ಈಚೆ ಬಾ, ನಿನ್ ಕೈ ಕಾಲ್ ಸರಿ ಇಲ್ವಾ? ನಿನಗೆ ಕಟ್ಟಕ್ಕಾಗಲ್ವಾ? ಆ ತುನಿ ಮನೆಯಲ್ಲಿ ನೋಡು, ಎಷ್ಟು ಚೆನ್ನಾಗಿ ಸ್ಟಾರ್ ದೊಡ್ಡದಾಗಿದೆ.
tuni gubbacci ನಗುತ್ತಾ ಅಲ್ಲಿಗೆ ಹೋದ್ಲು.
ಏನ್ ಚಿಚ್ಚು, ಬೆಳಿಗ್ಗೆನೆ ಸ್ಟಾರ್ ಬಗ್ಗೆ ಜಗಳ? ಕ್ರಿಸ್ಮಸ್ ಅಂದ್ರೆ ಶಾಂತಿ ಅಲ್ವಾ? ಆ ಸ್ಟಾರ್ ಒಳಗೆ ಕಲ್ಲು ಹಾಕಿದೀಯಾ, ಯಾರ್ ತಲೆಗಾದ್ರೂ ಬಿದ್ರೆ? ಆ ಶಾಂತಿ ಗೀಂತಿ ಆಮೇಲೆ. ಸಾಂತಾ ಕ್ಲಾಸ್ ಇವತ್ತು ನನ್ ಮನೆಗೇನೆ ಮೊದ್ಲು ಬಂದು ನನಗೇನೆ ತುಂಬಾ ಗಿಫ್ಟ್ ಕೊಡ್ಬೇಕು. ಅಷ್ಟು ಚೆನ್ನಾಗಿ ನಾನು ಇವತ್ತು ಎಲ್ರೂ ಕಾಣುವ ಹಾಗೆ ಡೆಕೋರೇಟ್ ಮಾಡಿದೀನಿ.
ಆವಾಗ ಬುಜ್ಜಿ ಅಲ್ಲಿಗೆ ಬಂದು,
ಅತ್ತೆ, ಶಾಂತ ಕ್ಲಾಸ್ ಯಾರಿಗೆ ಗೊತ್ತಾ ಗಿಫ್ಟ್ ಕೊಡ್ತಾರೆ? ಯಾರು ಒಳ್ಳೆ ಗುಣಗಳನ್ನು ಹೊಂದಿರ್ತಾರೋ ಅವರಿಗೆ. ಅದನ್ನ ಬಿಟ್ಟು ಯಾರು ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೋ ಅವರಿಗೆಲ್ಲ. ನೀವು ಕಲ್ಲು ಕಟ್ಟಿದೀರಾ, ಆ ಕಲ್ಲು ನೋಡಿ ಸಾಂತಾ ಕ್ಲಾಸ್ ಓಡೋಗ್ತಾರೆ. ಆ ನನಗೆ ಎಲ್ಲ ಗೊತ್ತು, ನೀನ್ ಬಾಯಿ ಮುಚ್ಕೊಂಡಿರು. ಏ ಚಿನ್ನು, ಆ ಲೈಟ್ ಉರಿತಾ ಇದೆಯಾ ಅಂತ ನೋಡು, ಅದು ಹೊಸದ್ ಕಣೋ, ಸ್ವಲ್ಪ ನಿಧಾನವಾಗಿ ಮಾಡು.
ಎಲ್ರೂ ಸೇರಿ ಊರಿನ ಮಧ್ಯದಲ್ಲಿರುವ ಚಿಕ್ಕ ಚರ್ಚಿಗೆ ಹೋದ್ರು. ಅಲ್ಲಿ ಮಹಿಹದ್ದು, ಕುಹುಬಾತು, ಚೋಟಿಗಿಳಿ, ಲೂಸಿ ಪಾರಿವಾಳ ಇವರೆಲ್ಲರೂ ಸೇರಿ ಆ ಚರ್ಚನ ಅಲಂಕಾರ ಮಾಡಿಟ್ಟಿದ್ರು.
ಆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಎಲ್ಲರೂ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ತುಂಬಾ ಅನ್ಯೋನ್ಯವಾಗಿರ್ಬೇಕು.
ಒಬ್ರಿಗೊಬ್ರು ಎಲ್ರು ಕ್ರಿಸ್ಮಸ್ ವಿಶಸ್ನ ಹೇಳ್ಕೊಂಡ್ರು. ಆಮೇಲೆ ಚರ್ಚಲ್ಲಿ ಪೂಜೆ ಮಾಡಿ ಎಲ್ರೂ ಹೊರಗಡೆ ಬಂದಾಗ tuni gubbacci ಅವಳು ತಗೊಂಡ್ ಬಂದಿದ್ದ ಪ್ಲಮ್ ಕೇಕ್ನ ಎಲ್ರಿಗೂ ಶೇರ್ ಮಾಡಿದ್ಲು.
ಆ ತುಣಿ, ಕೇಕ್ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಏನ್ ಹಾಕಿದೀಯಾ ಇಷ್ಟೊಂದು ಸ್ವೀಟ್ ಆಗಿ ಚೆನ್ನಾಗಿದೆ? ಅದು ನನ್ನ ಸೀಕ್ರೆಟ್, ಡ್ರೈ ಫ್ರೂಟ್ಸ್ ಜೇನೆಲ್ಲ ಕಲಸಿ ಮಾಡಿದೀನಿ.
ಚಿಚುಕಾಗೆ ಆ ಕೇಕನ್ನು ತಿಂದು,
ಆ ಕೇಕ್ ಚೆನ್ನಾಗಿದೆ, ಆದ್ರೆ ಸ್ವಲ್ಪ ಸ್ವೀಟ್ ಕಡಿಮೆ ಆಗಿದೆ. ನಾನು ನನ್ನ ಮನೆಯಲ್ಲಿ ತುಂಬಾ ಸ್ವೀಟ್ ಆಗಿ ಚೆನ್ನಾಗಿ ಕೇಕ್ ಮಾಡಿದೀನಿ. ರಹಸ್ಯ ವಸ್ತುಗಳೆಲ್ಲ ಹಾಕಿದೀನಿ. ಸಂಜೆ ಮನೆಗೆ ಬನ್ನಿ, ಕೊಡ್ತೀನಿ.
ಬುಜ್ಜಿ ನಗುತ್ತಾ,
ಆ ರಹಸ್ಯ ಪದಾರ್ಥನ ಅಂದ್ರೆ ಮತ್ತೆ ಕಲ್ಲ ಅತ್ತೆ? ಇಲ್ಲ ಕಣೆ, ತುಪ್ಪ ತುಪ್ಪ ಹಾಕಿ ಮಾಡಿದೀನಿ.
ಆ ದಿನ ಸಂಜೆ ಸಮಯ ಎಲ್ಲರ ಮನೆಯ ಮುಂದ್ಗಡೆ ಲೈಟ್ ಅಲಂಕಾರ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದ ಸಮಯ ಮಕ್ಳೆಲ್ರೂ ಆಟಾಡ್ತಾ ಇದ್ರು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಸೀಕ್ರೆಟ್ ಸಾಂತಾ ಕ್ಲಾಸ್ ಆಟ ಆಡೋಣ. ಅಂದ್ರೆ ಏನ್ ಬುಜ್ಜಿ, ಸಾಂತಾ ಕ್ಲಾಸ್ ಔಸಿ ಕೊಡ್ತಾರಾ? ಇಲ್ಲ ಕಣೋ, ನಾವು ನಾವೇ ರಹಸ್ಯವಾಗಿ ಒಂದು ಚೀಟಿನ ಬರ್ದಿಟ್ಟು ಅದರಲ್ಲಿರುವ ಗಿಫ್ಟ್ನ ಎಲ್ಲರಿಗೂ ಕೊಡೋದು. ಆ ಗಿಫ್ಟ್ನ ನಾಳೆ ಅವರ ಮನೆ ಮುಂದೆ ಇಡ್ಬೇಕು. ಯಾರು ಇಟ್ರು ಅಂತ ಗೊತ್ತಾಗ್ಬಾರ್ದು. ಐಡಿಯಾ ತುಂಬಾ ಚೆನ್ನಾಗಿದೆ. ನನ್ನ ಹೆಸರು ಬಂದ್ರೆ ನನಗೆ ಒಳ್ಳೆ ಗಿಫ್ಟ್ ಕೊಡ್ಬೇಕು ಕಣೋ, ಪ್ಲೀಸ್. ಸರಿ, ನನಗೆ ಚಿಚ್ಚು ಅಮ್ಮನ ಹೆಸರು ಬಂದ್ರೆ ನಾನು ಅವರಿಗೆ ಗಿಫ್ಟ್ ಕೊಡ್ತೀನಿ. ಒಂದು ದಿನ ಅವ್ರು ಕಿರ್ಚದೆ ಒಂದ್ ಕಡೆ ಕೂರ್ಬೇಕು.
ಹಾಗೆ ಮಕ್ಳೆಲ್ರೂ ಆಟಾಡಕ್ಕೆ ಶುರು ಮಾಡಿದ್ರು. ಮಕ್ಳು ಆಟಾಡ್ತಾ ಇದ್ದ ಸಮಯದಲ್ಲಿ ದೊಡ್ಡವರು ಎಲ್ರೂ ಕೂಡ ಚಿಚುಕಾಗಿಯ ಮನೆಗೆ ಹೋದ್ರು. ಆವಾಗ ಚಿಚುಕಾಗಿ ಅವಳ ಮನೆಯಲ್ಲಿ ಒಂದು ಕ್ರಿಸ್ಮಸ್ ಟ್ರೀನ ಅಲಂಕಾರ ಮಾಡಿ ಇಟ್ಟಿದ್ಲು. ಆದ್ರೆ ಅದು ನಿಜವಾದ ಟ್ರೀ ಅಲ್ಲ, ಒಂದು ಒಣಗೋಗಿರುವ ಮರ. ಆ ಒಣಗೋಗಿರುವ ಮರಕ್ಕೂ ಅದರ ಎಲೆಗಳಿಗೂ ಹಸಿರು ಬಣ್ಣ ಹಚ್ಚಿ ಕೆಂಪು ಕೆಂಪಾಗಿರುವ ಅಲಂಕಾರ ವಸ್ತುಗಳಿಂದ ಅವಳು ಅಲಂಕಾರನೂ ಮಾಡಿಟ್ಟಿದ್ಲು.
ಆ ನೋಡಿದ್ರ ನನ್ನ ಎಕೋ ಫ್ರೆಂಡ್ಲಿ ಕ್ರಿಸ್ಮಸ್ ಟ್ರೀ? ಇದಕ್ಕೆ ನೀರ್ ಹಾಕ್ಬೇಕಾದ ಅವಶ್ಯಕತೆ ಇಲ್ಲ, ಎಲೆಗಳು ಬಾಡಲ್ಲ. ಅಷ್ಟೊಂದು ಸೇವಿಂಗ್ಸು, ಇದಕ್ಕೆ ಹಣ ಕಲೆಕ್ಟ್ ಮಾಡ್ಬೇಕು.
ಕುಹು ನಗುತ್ತಾ,
ಆ ಚಿಚ್ಚು, ಇದನ್ನ ನೋಡಿದ್ರೆ ಸೇವಿಂಗ್ಸ್ ಟ್ರೀ ಅಂತ ಯಾರೂ ಹೇಳೋದಿಲ್ಲ. ಇದು ಏನೋ ಪೇಪರಲ್ಲಿ ಮಾಡಿಟ್ಟ ರೀತಿ ಇದೆ. ಗಾಳಿಗೆಲ್ಲಾದ್ರೂ ಹಾರ್ಕೊಂಡು ಹೋಗಲ್ವಾ? ಆ ಹಾಗೆಲ್ಲ ಏನೂ ಇಲ್ಲ, ಅದು ಹಾರ್ಟ್ಗಳು ಆರೋದಿಲ್ಲ. ಸರಿ ಬನ್ನಿ, ನನ್ನ ಫುಡ್ನ ಎಲ್ಲರೂ ಇವತ್ತು ಟೇಸ್ಟ್ ನೋಡಿ.
ಎಲ್ರೂ ಕೇಕ್ ಕಟ್ ಮಾಡಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಚಿಚು ಮಾಡಿರುವ ಪುಡ್ಡಿಂಗ್ ತುಂಬಾನು ಸ್ಟ್ರಾಂಗ್ ಆಗಿತ್ತು, ಅದನ್ನ ತಿನ್ನಕ್ಕಾಗ್ಲೇ ಇಲ್ಲ. ಆ ದಿನ ರಾತ್ರಿಯ ಸಮಯ ಚಳಿ ತುಂಬಾನು ಹೆಚ್ಚಾಗಿತ್ತು.
ಬುಜ್ಜಿ, ಬಾ ಮನೆಗೋಗೋಣ. ನಾಳೆ ಬೆಳಿಗ್ಗೆ ಸಾಂತಾ ಕ್ಲಾಸ್ ಬರ್ತಾರಲ್ಲ, ಬೇಗ ಮಲ್ಕೋಬೇಕಲ್ಲ. ಆ ಹೌದಮ್ಮ, ನಾನು ನನ್ನ ಕೈಯಲ್ಲಿರುವ ದೊಡ್ಡ ಬ್ಯಾಗ್ನ ಹೊರಗಿಡ್ತೀನಿ. ಆವಾಗ ತಾನೇ ಸಾಂತಾ ಕ್ಲಾಸ್ ನನಗೋಸ್ಕರ ತುಂಬಾ ದೊಡ್ಡ ದೊಡ್ಡ ಗಿಫ್ಟ್ನೆಲ್ಲ ಇಡ್ತಾರೆ.
ಆವಾಗ ಚಿಚು,
ಆ ಬ್ಯಾಗ್ ಬೇಕಾ? ನನ್ ಜೊತೆ ದೊಡ್ಡ ಗೋಣಿ ಚೀಲಗಳಿದೆ, ಅದ್ನನ್ನೇ ತಗೊಂಬಂದು ಹೊರಗೆ ಇಡ್ತೀನಿ. ಆವಾಗ ತಾನೇ ಬರುವಂತಹ ಸಾಂತಾ ಕ್ಲಾಸ್ ನನಗೋಸ್ಕರ ಫ್ರಿಜ್ಜು, ವಾಷಿಂಗ್ ಮಿಷಿನು, ಆಮೇಲೆ ರೇಷ್ಮೆ ಸೀರೆ ಎಲ್ಲ ಇಟ್ಟೋಗ್ತಾರೆ. ನಾನು ಬುದ್ಧಿವಂತೆ.
ಮಹಿ ಹದ್ದು ನಗುತ್ತಾ,
ಆಸೆಗೆ ಒಂದು ಮಿತಿ ಇರಬೇಕು ಚಿಚ್ಚು. ಸಾಂತಾ ಕ್ಲಾಸ್ ಫರ್ನಿಚರ್ ಅಂಗಡಿ ಏನು ಇಟ್ಟಿಲ್ಲ, ಅವ್ರು ನಮಗೋಸ್ಕರ ಗಿಫ್ಟ್ನ ಮಾತ್ರ ಕೊಡೋದು. ಆ ಪರವಾಗಿಲ್ಲ, ಅವ್ರ ಜೊತೆ ಮ್ಯಾಜಿಕ್ ಇದೆ ಅಲ್ವಾ, ಅವ್ರು ಹೇಗಾದ್ರೂ ತರ್ಸ್ಕೊಡ್ತಾರೆ.
ಹಾಗೆ ಎಲ್ರೂ ಅವ್ರವ್ರ ಮನೆಗೆ ಹೋದ್ರು. ಚಿಚುಕಾಗೆ ಅವಳು ಹೇಳಿದ ಹಾಗೇನೆ ದೊಡ್ಡ ಒಂದು ಗೋಣಿಚೀಲನ ತಗೊಂಡ್ ಬಂದು ಮನೆ ಹೊರಗಡೆ ಇಟ್ಟು ಒಂದು ಚೀಟಿಯಲ್ಲಿ ನನಗೊಂದು ದೊಡ್ಡ ಟಿವಿ ಬೇಕು ಅಂತ ಅದರಲ್ಲಿ ಬರ್ದಿಟ್ಟಿದ್ಲು.
ಆ ದಿನ ಮಧ್ಯರಾತ್ರಿಯ ಸಮಯ. ಚಳಿ ಹೆಚ್ಚಾಗ್ತಾ ಇತ್ತು, ಮಂಚು ಹೆಚ್ಚಾಗಿ ಬೀಳ್ತಾ ಇತ್ತು. ಆವಾಗ ದೂರದಿಂದ ಜಿಂಗಲ್ ಬೆಲ್ಸ್ ಜಿಂಗಲ್ ಬೆಲ್ಸ್ ಅನ್ನುವ ಶಬ್ದ ಕೇಳಿಸ್ತು. ಬಿಳಿ ಗಡ್ಡದೊಂದಿಗೆ ಕೆಂಪು ಬಟ್ಟೆ ಕೆಂಪು ಟೊಪ್ಪಿನ ಹಾಕೊಂಡು ಸ್ಯಾಂಟಾ ಕ್ಲಾಸ್ ಒಬ್ರು ಆ ಕಡೆಯಿಂದ ಬರ್ತಾ ಇದ್ರು. ಅವ್ರು ಯಾರು? ನಿಜವಾದ ಸ್ಯಾಂಟಾ ಕ್ಲಾಸಾ? ಇಲ್ಲ, ಅದು ನಮ್ಮ ಮಹಿ ಹದ್ದು. ಮಹಿ ಹದ್ದು ಊರಿನಲ್ಲಿರುವ ಮಕ್ಕಳಿಗೋಸ್ಕರ ಗಿಫ್ಟ್ ಕೊಡೋದಕ್ಕೋಸ್ಕರ ಬಂದಿತ್ತು. ಆವಾಗ ಮಹಿ ಹದ್ದು ಮೆಲ್ಲೆ
ಶೂ, ಯಾರು ಎದ್ದೇಳ್ಬಾರ್ದು. ಈ ಮಕ್ಕಳ ಸಂತೋಷಕ್ಕೋಸ್ಕರ ನಾನಿದ್ನ ಮಾಡ್ಬೇಕು
ಹಾಗಂತ ಹೇಳಿ ಮಹಿ ಮೊದಲು ಹೋಗಿದ್ದು ಬುಜ್ಜಿಗುಬ್ಬಚ್ಚಿಯ ಮನೆಗೆ. ಹೊರಗಡೆ ಇರುವ ಒಂದು ಸಾಕ್ಸಲ್ಲಿ ಒಂದು ಚಿಕ್ಕ ಗೊಂಬೆ ಚಾಕ್ಲೇಟ್ನ ಹಾಕಿಟ್ಟು ಅಲ್ಲಿಂದ ಹೊರಡ್ತು. ಎರಡನೇದು ಚೋಟಿಗಿಳಿಯ ಮನೆಗೆ. ಅಲ್ಲಿ ಬನ್ನಿಗೆ ಇಷ್ಟವಾದ ಒಂದು ಕ್ರಿಕೆಟ್ ಬ್ಯಾಟ್, ಒಂದು ಬಾಲನ್ನ ಇಟ್ಟು ಆಮೇಲೆ ಅಲ್ಲಿಂದ ಚಿಚುಕಾಗಿಯ ಮನೆಗೆ ಹೋಯಿತು. ಚಿಚುಕಾಗಿಯ ಮನೆಯ ಹೊರಗಡೆ ಇರುವ ಅಷ್ಟು ದೊಡ್ಡ ಗೋಣಿಚೀಲನ ನೋಡಿ ಮಹಿ ಹದ್ದು ಜೋರಾಗಿ ನಗಾಡ್ತಾ ಇತ್ತು. ಆವಾಗ ಮಹಿ ಹದ್ದು ಅದರ ಮನ್ಸಲ್ಲಿ,
ಅಯ್ಯೋ, ಅತಿ ಆಸೆಯಿಂದ ಎಷ್ಟು ದೊಡ್ಡ ಬ್ಯಾಗನ್ನು ಇಟ್ಟಿದ್ದಾಳೆ. ಇದರಲ್ಲಿ ನಾನು ಟಿವಿನ ಎಲ್ಲಿಂದ ತಂದಿಡೋದು? ಇವಳ ಅತಿ ಆಸೆಗೆ ಬುದ್ಧಿ ಕಲಿಸ್ಬೇಕು. ಚಿಚ್ಚು ಅದನ್ನ ನೋಡಿ ಆಶ್ಚರ್ಯ ಪಡ್ಬೇಕು. ಟಿವಿಗಿಂತ ಕನ್ನಡಿಯನ್ನು ನೋಡಿದ್ರೆ ಆಕ್ಷನ್ ಜಾಸ್ತಿ ಇರುತ್ತೆ.
ಮಹಿ ಆ ಚೀಲದಲ್ಲಿ ಒಂದು ಕನ್ನಡಿ ಹಾಗೂ ಸ್ವೀಟನ್ನ ಇಟ್ಟು ಹೋಯಿತು. ಮರುದಿನ ಬೆಳಗ್ಗೆ ಬುಜ್ಜಿ ಗುಬ್ಬಚ್ಚಿ ಎದ್ದು ಹೊರಗಡೆ ಬಂದು,
ಅಮ್ಮ ಅಮ್ಮ, ಸಾಂತಾ ಕ್ಲಾಸ್ ಬಂದಿದ್ದಾರೆ. ನನ್ನ ಬ್ಯಾಗಲ್ಲಿ ದೊಡ್ಡ ಗೊಂಬೆ ಇಟ್ಟಿದ್ದಾರೆ. Thank you Santa Claus. ನನ್ನ ಬ್ಯಾಗಲ್ಲಿ ನನಗೋಸ್ಕರ ಹೊಸ ಬಟ್ಟೆನ ಇಟ್ಟಿದ್ದಾರೆ. ನನ್ನ ಸಾಕ್ಸ್ ತುಂಬಿ ಹೋಗಿದೆ.
ತಕ್ಷಣ ಚಿಚುನು ಬಂದು ಚೀಲನ ನೋಡಿ,
ಆ, ನನ್ ಟಿವಿ ನನ್ ಟಿವಿ ಬಂತಾ? ನನ್ನ ಬ್ಯಾಗು ತುಂಬಾ ಭಾರ ಇದೆ. ಅಯ್ಯೋ ದೇವ್ರೇ!
ಹಾಗೆ ಚಿಚು ತಕ್ಷಣ ಚೀಲದೊಳಗಡೆ ನೋಡಿದ್ಲು. ಅದರಲ್ಲಿ ಒಂದು ಕನ್ನಡಿ ಮಾತ್ರ ಇತ್ತು. ಆವಾಗ ಚಿಚುಕಾಗೆ ಆ ಕನ್ನಡಿ ನೋಡಿ ಬೇಜಾರಾದ್ಲು.
ಆ, ಏನಿದು? ಈ ಸಾಂತಾಗೆ ಬುದ್ಧಿಲ್ವಾ? ಕನ್ನಡಿನ ಇಟ್ಟಿದ್ದಾರೆ. ನಾನು ಟಿವಿ ತಾನೇ ಕೇಳಿದ್ದು, ಟಿವಿಗೆ ಸಿಗ್ನಲ್ ಇಲ್ವಾ?
ಕನ್ನಡಿಯ ಹಿಂದ್ಗಡೆ ಒಂದು ಚೀಟಿನೂ ಇತ್ತು.
ಚಿಚ್ಚು, ನಿನ್ನ ಮುಖವನ್ನು ನೀನು ಟಿವಿಯಲ್ಲಿ ನೋಡಕ್ಕಾಗಲ್ಲ. ಟಿವಿ ನೋಡಿದ್ರೆ ಆರೋಗ್ಯಕ್ಕೆ ಹಾನಿಕಾರ. ಈ ಕನ್ನಡಿಯಲ್ಲಿ ನಿನ್ನ ಮುಖವನ್ನು ನೋಡ್ಕೋ. ಇಂತಿ ಪ್ರೀತಿಯಿಂದ ನಿನ್ನ ಸಾಂತ.
ಅದನ್ನು ಕೇಳಿ ಚಿಚು ತುಂಬಾ ಸಂತೋಷಪಟ್ಲು.
ಓಹೋ, ಸಾಂತಾ ಕ್ಲಾಸ್ ನನ್ನ ಅಂದವನ್ನು ಮೆಚ್ಚಿದ್ದಾರೆ. ಅದಕ್ಕೇನೆ ನನ್ನ ಅಂದವನ್ನು ನಾನು ನೋಡ್ಕೊಳ್ಳೋಕ್ಕೋಸ್ಕರ ನನಗೆ ಕನ್ನಡಿ ಇಟ್ಟಿದ್ದಾರೆ. ನನ್ನ ಅಂದ ಅವರಿಗೂ ಗೊತ್ತಾಗಿದೆ.
ಎಲ್ರೂ ಹೊರಗಡೆ ಬಂದ್ರು. ಒಬ್ರಿಗೊಬ್ರು ಗಿಫ್ಟನ್ನ ತೋರಿಸ್ಕೊಂಡ್ರು.
ನೋಡಿದ್ರಾ, ನಾವು ಬೇಡ್ಕೊಂಡಿದ್ದು ಸಾಂತಾ ಕ್ಲಾಸ್ ಕೊಡದಿದ್ರು ನಮಗೆ ಬೇಕಾಗಿದ್ನ ಕೊಟ್ಟಿದ್ದಾರೆ. ಎಲ್ಲರೂ ಇದನ್ನ ತಗೊಂಡು ಸಂತೋಷ ಪಡಿ.
ಆವಾಗ್ಲೇ ಮಹಿ ಹದ್ದು ಅಲ್ಲಿಗೆ ಬಂತು.
ಹ್ಯಾಪಿ ಕ್ರಿಸ್ಮಸ್ ಮಕ್ಕಳೇ.
ಎಲ್ರೂ ಗಿಫ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು.
ತಾತ, ನಿನ್ನೆ ರಾತ್ರಿ ನೀವೇ ಕೆಂಪು ಬಟ್ಟೆ ಹಾಕೊಂಡು ಬಂದಿದ್ನ ನಾನ್ ನೋಡ್ದೆ. ನಿಮ್ಮ ಗಡ್ಡ ಬಿದ್ದೋಗುವಾಗ ಸರಿಪಡಿಸ್ಕೊಂಡಿದ್ನ ನಾನು ಮನೆಯೊಳಗಿಂದ ನೋಡ್ದೆ.
ಮಹಿ ನಗುತ್ತಾ,
ಓ, ಸಿಕ್ಕಾಕೊಂಡ್ನಾ? ಒಳ್ಳೇದು ಬುಜ್ಜಿ, ನಿಮ್ಮ ಸಂತೋಷನೇ ನನಗೂ ಮುಖ್ಯ. ಯಾರಿಗೂ ಹೇಳ್ಬೇಡ. ಓಹೋ, ಹಾಗಾದ್ರೆ ನನ್ನ ಬ್ಯಾಗಲ್ಲಿ ಕನ್ನಡಿ ಇಟ್ಟಿದ್ದು ನೀವೇನಾ? ನನ್ನ ಅಂದವನ್ನು ಮೆಚ್ಚಿನಾ ಅಥವಾ ತಮಾಷೆಗೇನಾ? ಹೌದು ಚಿಚ್ಚು, ಸುಳ್ಳು ಹೇಳ್ಬಾರ್ದು ಅಲ್ವಾ? ನೀನು ನಗ್ತಾ ಇದ್ರೆ ತುಂಬಾ ಚೆನ್ನಾಗಿರ್ತೀಯ, ಅದಕ್ಕೆ ಕನ್ನಡಿಯನ್ನು ಇಟ್ಟಿದ್ದು.
ಎಲ್ರೂ ಜೋರಾಗಿ ನಗಾಡಿದ್ರು. ಹಾಗೆ ಆ ಚಳಿಗಾಲದ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ ಹಬ್ಬ ಬಂದಾಗ ಎಲ್ರೂ ಚಳಿ ಎಲ್ಲಾನು ಮರ್ತೋಗಿ ಸಂತೋಷದಿಂದ ಕ್ರಿಸ್ಮಸ್ ಹಬ್ಬನ ಎಲ್ರೂ ಸೆಲೆಬ್ರೇಟ್ ಮಾಡಿದ್ರು.